ರಾಜ್ಯದಲ್ಲಿ ಕೋಲಾರ ಅತಿ ಹೆಚ್ಚು ಕೊಳವೆ ಬಾವಿಗಳನ್ನು ಹೊಂದಿರುವ ಜಿಲ್ಲೆ. ಆದರೆ ಸಮರ್ಪಕವಾದ ವಿದ್ಯುತ್ ಪೂರೈಕೆಯಾಗದೆ ರೈತರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ರೈತರ ಸಮಸ್ಯೆಗಳಿಗೆ ಪರಿಹಾರವಾಗಿ ಕೇಂದ್ರ ಸರ್ಕಾರ ರಾಷ್ಟ್ರೀಯ ವಿಕಾಸ ಕಾರ್ಯಕ್ರಮದಡಿ ಸೌರ ವಿದ್ಯುತ್ ಯೋಜನೆಯನ್ನು ಜಾರಿಗೆ ತಂದಿದ್ದು, ಕೋಲಾರದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಈ ಕುರಿತು ಒಂದು ವರದಿ.
ನಾಡಿಗೆ ಮತ್ತು ರಾಷ್ಟ್ರಕ್ಕೆ ತನ್ನೊಡಲ ಚಿನ್ನವನ್ನು ಧಾರೆ ಎರೆದು ಚಿನ್ನದ ನಾಡು ಎಂಬ ಖ್ಯಾತಿ ಪಡೆದಿರುವ ಕೋಲಾರ ಕೃಷಿ ಪ್ರಧಾನ ಜಿಲ್ಲೆಯಾಗಿದೆ. ಇಲ್ಲಿ ನಿರಂತರವಾಗಿ ಹರಿಯುವ ನದಿ ನಾಲೆಗಳಿಲ್ಲ. ಹೀಗಾಗಿ ರೈತರು ಕೊಳವೆ ಬಾವಿಗಳಿಗೆ ಅವಲಂಬಿತರಾಗಿದ್ದಾರೆ. ಆದರೆ ಸಮರ್ಪಕ ವಿದ್ಯುತ್ ಪೂರೈಕೆಯಾಗದೆ ಕೃಷಿಕರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಹಗಲು ರಾತ್ರಿ ತೋಟಗಳಿಗೆ ನೀರು ಹರಿಸಲು ರೈತರು ಕಾಯಬೇಕಾದ ಪರಿಸ್ಥಿತಿ ಎದುರಾಗಿದೆ. ಈ ಸಮಸ್ಯೆಗೆ ಪರಿಹಾರವಾಗಿ ರಾಷ್ಟ್ರೀಯ ಕೃಷಿ ವಿಕಾಸ ಕಾರ್ಯಕ್ರಮದಡಿ ಸೌರ ವಿದ್ಯುತ್ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಸೌರ ವಿದ್ಯುತ್ ನಿರಂತರವಾಗಿ ನವೀಕರಿಸಬಹುದಾದ ಇಂಧನವಾಗಿದೆ. ಈ ಯೋಜನೆಯನ್ನು ಕೋಲಾರ ಜಿಲ್ಲೆಯಲ್ಲಿ ಪ್ರಾಯೋಗಿಕವಾಗಿ ಜಾರಿ ಮಾಡಲಾಗಿದೆ. ರೈತರ ತೋಟದಲ್ಲಿ ಸೌರ ವಿದ್ಯುತ್ ಫಲಕಗಳನ್ನು ಅಳವಡಿಸಿ ವಿದ್ಯುತ್ ಉತ್ಪಾದನೆ ಮಾಡಿ ಕೃಷಿ ಹೊಂಡ ಅಥವಾ ಕೊಳವೆ ಬಾವಿಯಿಂದ ತೋಟಗಳಿಗೆ ನೀರು ಹರಿಸಲಾಗುತ್ತಿದೆ. ತಾಲೂಕಿನ ಚದುಮನಹಳ್ಳಿ ಗ್ರಾಮದ ರೈತ ನಾರಾಯಣಸ್ವಾಮಿ ತಮ್ಮ ಸೀಬೆ ತೋಟದಲ್ಲಿ ಸೌರ ವಿದ್ಯುತ್ ಫಲಕ ಅಳವಡಿಸಿ ತೋಟಕ್ಕೆ ನೀರು ಹಾಯಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದೂರದರ್ಶನದೊಂದಿಗೆ ಯೋಜನೆಯ ಫಲಾನುಭವಿ ಗಗನ್, ತಾವು ಏಳು ಎಕರೆ ಸೀಬೆ ಬೆಳೆದಿದ್ದು ವಿದ್ಯುತ್ ಸಮರ್ಪಕ ಪೂರೈಕೆಯಾಗದೆ ಸರಿಯಾದ ಸಮಯಕ್ಕೆ ಬೆಳೆಗೆ ನೀರು ಪೂರೈಕೆ ಮಾಡಲು ಆಗುತ್ತಿರಲಿಲ್ಲ. ತೋಟಗಾರಿಕೆ ಇಲಾಖೆಯವರು ಐದು ಕಿಲೋ ವ್ಯಾಟ್ ಸೋಲಾರ್ ವಿದ್ಯುತ್ ಹಾಕಿಕೊಳ್ಳುವಂತೆ ತಿಳಿಸಿದರು. ಸೌರ ವಿದ್ಯುತ್ ಪಂಪ್ಸೆಟ್ ಅಳವಡಿಸಿದ ಬಳಿಕ ನಿರಂತರವಾಗಿ ನೀರು ಹರಿಸಲಾಗುತ್ತಿದೆ ಎಂದರು.
ಸೋಲಾರ್ ಪವರಿಂದನೇ ಎಲ್ಲ ಬರುತ್ತೆ, ನೀರು ಆರಾಮಾಗಿ ಎತ್ಬೋದು ಅಂತ. ಈಗ ಅದು ಹಾಕಿದ್ಮೇಲೆ ಕಂಪ್ಲೀಟ್ ಬೆಳಗ್ಗೆ ಒಂಬ ಏಳು ಗಂಟೆಯಿಂದ ಹಿಡಿದು ಸಾಯಂಕಾಲ ಐದು ಗಂಟೆವರೆಗೂ ನಮಗೆ ನೀರಲ್ಲಿ ಯಾವುದೇ ಪ್ರಾಬ್ಲಮ್ ಆಗ್ತಿಲ್ಲ. ಆ ಪೂರ್ತಿ ಏಳು ಎಕರೆ ಏನಿದೆ, ಏಳು ಎಕರೆಗೆ ಆರಾಮಾಗಿ ಬಿಡೋಕ್ಕೆ ಆಗ್ತಿದೆ ಕಂಪ್ಲೀಟ್. ಇಲ್ಲಿ ನೋಡ್ತಾ ಇರ್ಬೋದು, ಈ ಗಿಡಗಳೆಲ್ಲ ಪೂರ್ತಿ ಸೋಲಾರಿಂದಲೇ ನಾವು ನೀರು ಬಿಡೋದು, ಕರೆಂಟ್ ಮೇಲೆ ಅಷ್ಟು ಡಿಪೆಂಡೆಂಟ್.
ಮತ್ತೋರ್ವ ಫಲಾನುಭವಿ ನೀಲಕಂಠಯ್ಯ, ಸೌರ ವಿದ್ಯುತ್ ರೈತರಿಗೆ ಆರ್ಥಿಕ ಶಕ್ತಿ ತುಂಬಿದ್ದು ನಿರಂತರ ಸೌರ ವಿದ್ಯುತ್ ಸಂಪರ್ಕದಿಂದಾಗಿ ರೈತರು ಉತ್ತಮ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ತಾವು ಈ ಹಿಂದೆ ಸಕಾಲದಲ್ಲಿ ನೀರು ಹರಿಸದ ಕಾರಣ ಬೆಳೆ ಒಣಗಿ ಹೋಗುತ್ತಿತ್ತು. ಸೌರ ವಿದ್ಯುತ್ ಪಂಪ್ಸೆಟ್ ಅಳವಡಿಸಿದ ಮೇಲೆ ಯಾವುದೇ ಸಮಸ್ಯೆ ಇಲ್ಲ ಎಂದು ತಿಳಿಸಿದರು.
ಈಗ ಎಲ್ಲ ಇದೆ, ತೊಂದರೆ ಏನೂ ಇಲ್ಲ. ಈಗ ಚೆನ್ನಾಗಿದೆ. ಬೆಳೆ ಏನು ಬೇಕೋ ಮಾಡ್ಕೊಬೋದು. ಎಷ್ಟೋ ಸ ಬರ್ತದೆ ನೀರು, ಅಷ್ಟು ಸ್ವಲ್ಪ ಮಾಡಿಕೊಂಡು ಬೆಳೆ ಮಾಡ್ಕೊಬೋದು. ಮೊದಲು ಬ ತೊಂದರೆ ಬಿದ್ದರೆ ಆ ನೀರು ಬರೋಲ್ಲ, ಒಣಗೈತು, ಬೆಳೆ ಒಣಗೈತು. ಸೋಲಾರ್ ಹಾಕಿದ್ಮೇಲೆ ಅನುಕೂಲ ಜಾಸ್ತಿ ಆಯಿತು.
ಮೃತ್ಯುಂಜಯ, ತಾವು ಎರಡು ಎಕರೆ ಬೀನ್ಸ್ ಬೆಳೆದು ಉತ್ತಮ ಲಾಭದ ನಿರೀಕ್ಷೆಯಲ್ಲಿದ್ದೇವೆ. ಸೌರ ವಿದ್ಯುತ್ ಪಂಪ್ಸೆಟ್ ಅಳವಡಿಸಲು ಒಂದೂವರೆ ಲಕ್ಷ ಸಬ್ಸಿಡಿಯನ್ನು ಕೇಂದ್ರ ನೀಡಿದೆ ಎಂದರು.
ಅವಾಗೇನೋ ಅಷ್ಟು ರೇಟ್ ಸಿಕ್ಕಿಲ್ಲ. ಇವಾಗ ಬೀನ್ಸ್ ಹಾಕಿದ್ವಿ, ಇವಾಗಿಂದ ಇಪ್ಪತ್ತೈದು ರೂಪಾಯಿ ರೇಟ್ ಇದೆ ಸರ್. ಪರವಾಗಿಲ್ಲ, ಮಾಡಿರೋದಕ್ಕೆ ಬೆಳೆ ಏನು ಪರವಾಗಿಲ್ಲ, ಬೆಳೆ ಒಣಗ್ತಾ ಇಲ್ಲ, ನೀರಿಗೆ ಅನುಕೂಲ ಆಗ್ತಾಯಿದೆ. ಒಂದು ಎರಡು ಎಕರೆಗೆ ನೀರು ಹರಿಸ್ಕೊಂಬೋದು ಸರ್. ಒಂದೂವರೆ ಲಕ್ಷ ಕಟ್ಸ್ಕೊಂಡ್ರು, ಮೂರು ಲಕ್ಷ ಇದಂತೆ ಸ್ಕೀಮು, ಒಂದೂವರೆ ಲಕ್ಷ ಕೊಟ್ಟರು. ನಾವು ಒಂದೂವರೆ ಲಕ್ಷ ಸಬ್ಸಿಡಿ, ಒಂದೂವರೆ ಲಕ್ಷ ನಾವು ಕ್ಯಾಶ್ ಕಟ್ಟಿದ್ದೀವಿ ಸರ್.
ಮಂಜುಳಾ, ಸೌರ ವಿದ್ಯುತ್ ಯೋಜನೆ ಅಳವಡಿಸಿಕೊಂಡ ಮೇಲೆ ನೀರಿನ ಅಭಾವವಿಲ್ಲದಂತಾಗಿದ್ದು ಅತ್ಯಂತ ಅನುಕೂಲಕರವಾಗಿದೆ ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರದಿಂದ ಸಬ್ಸಿಡಿನಲ್ಲಿ ಇರೋಂಥ ಸ್ಕೀಮಲ್ಲಿ ನಾವು ಸೋಲಾರನ್ನು ಅಳವಡಿಸ್ಕೊಂಡಿದ್ದೀವಿ. ಸೋಲಾರನ್ನು ಅಳವಡಿಸ್ಕೊಂಡಾಗಿಂದನೂ ನಮಗೆ ನೀರಿನ ಅಭಾವ ಕಡಿಮೆ ಆಗಿದೆ. ಸಕಾಲಕ್ಕೆ ಒಳ್ಳೆಯ ಟೈಮ್ಗೆ ನಾವು ಬೇಕು ಅಂದಾಗ ಮೋಟ್ರ್ ಓಡಿಸ್ಕೊಂಡು ನಾವು ಬೆಳೆಗಳಿಗೆ ನೀರನ್ನೆಲ್ಲ ಹಾಯಿಸ್ಕೊಳ್ಳೋಕ್ಕೆ ನಮ್ಗೆ ತುಂಬ ಅನುಕೂಲ ಇದೆ.
ಸಹಾಯಕ ತೋಟಗಾರಿಕೆ ಅಧಿಕಾರಿ ನವೀನ್ ಕುಮಾರ್, ಸೌರ ವಿದ್ಯುತ್ ಪಂಪ್ಸೆಟ್ ಮೂಲಕ ಬೆಳಿಗ್ಗೆಯಿಂದ ಸಂಜೆಯ ತನಕ ನೀರು ಹರಿಸಬಹುದು. ಈ ಯೋಜನೆ ರೈತರಿಗೆ ಅನುಕೂಲಕರವಾಗಿದೆ ಎಂದರು.
ಸೋಲಾರ್ ಪಂಪ್ ಸೆಟ್ನ ಅಳವಡಿಸ್ಕೊಂಡಿರ್ತಾರೆ. ಈ ಕೃಷಿ ಹೊಂಡ ಸುಮಾರು ಹನ್ನೆರಡು ಹನ್ನೆರಡೂವರೆ ಲಕ್ಷ ಲೀಟರ್ ಕೆಪಾಸಿಟಿ ಕೃಷಿ ಹೊಂಡ ಆಗಿರ್ತದೆ. ಇದು ಹನಿ ನೀರಾವರಿ ಮುಖೇನ ನೀರನ್ನು ಹಾಯಿಸೋದ್ರಿಂದ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೊಡೋದಲ್ಲದೆ ಅನವಶ್ಯಕ ಕಳೆಗಳು ಮತ್ತು ಭೂಮಿ ಒಂದು ಹಾಳಾಗೋದನ್ನು ತಡೆಯುವುದಾಗಿರ್ತದೆ.
ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ರವಿಕುಮಾರ್, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಲ್ಲಿ ಗುಣಮಟ್ಟದ ಉತ್ಪಾದನೆ ಹೆಚ್ಚಿಸಲು ವಿಶೇಷವಾದ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಈ ಯೋಜನೆಯಲ್ಲಿ ಸೌರ ವಿದ್ಯುತ್ ಪಂಪ್ಸೆಟ್ ಅಳವಡಿಸಲು ರೈತರಿಗೆ ಕೇಂದ್ರ ಸರ್ಕಾರದಿಂದ ಧನಸಹಾಯ ನೀಡಲಾಗುತ್ತಿದೆ. ಈಗಾಗಲೇ ಜಿಲ್ಲೆಯ ಒಂಬತ್ತು ಮಂದಿ ರೈತರು ಯೋಜನೆಯ ಪ್ರಯೋಜನ ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದರು.
ತೋಟಗಾರಿಕೆ ಬೆಳೆಗಳ ಗುಣಮಟ್ಟದ ಉತ್ಪಾದನೆಗೆ ಉತ್ತೇಜನ, ವಿಶೇಷ ಉತ್ತೇಜನ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮದಡಿ ನಾವು ಸೋಲಾರ್ ಪಂಪ್ ಸೆಟ್ಗೆ ನಾವು ಸಹಾಯಧನ ಕೊಟ್ಟಿದ್ವಿ. ಹೀಗೆ ಏಳರಿಂದ ಸಂಜೆ ಐದು ಗಂಟೆವರೆಗೂ ಸೋಲಾರ್ ಮೇಲೇ ಅದು ಕೆಲಸ ಮಾಡ್ತಾ ಇದೆ. ಅದರಿಂದ ತುಂಬ ಅನುಕೂಲ ಆಗಿದೆ ಅಂತ ರೈತರು ಹೇಳಿದ್ದಾರೆ.
ಒಟ್ಟಾರೆ ಸೌರ ವಿದ್ಯುತ್ ಉತ್ಪಾದನೆ ಪರಿಸರ ಸ್ನೇಹಿ ಯೋಜನೆಯಾಗಿದೆ. ರೈತರು ಸೌರ ವಿದ್ಯುತ್ ಪಂಪ್ಸೆಟ್ಗಳನ್ನು ಅಳವಡಿಸಿ ಕಡಿಮೆ ವೆಚ್ಚದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಬಹುದಾಗಿದೆ. ಅಲ್ಲದೆ ರೈತರು ಸೌರ ವಿದ್ಯುತ್ ಪಂಪ್ಸೆಟ್ಗಳನ್ನು ಅಳವಡಿಸಲು ಯಾವುದೇ ಅನುಮತಿ ಅಥವಾ ಶುಲ್ಕ ಪಾವತಿಸುವ ಅಗತ್ಯವಿಲ್ಲ.